ಈ ಫ್ರಾಕ್ ನಿಮಗೆ ಐವತ್ತು ರೂಪಾಯಿ ಹಿಂಗೆ ಬೀಳ್ತದೆ.
ಹಾಂ ಸರ್.
ಇದರಲ್ಲಿ ಕಮ್ಮಿ ಬೇಕಂದ್ರೆ ಕಮ್ಮಿನೂ ಸಿಗ್ತೈತೆ ನಮ್ಮ ಕಡೆಗೆ. ಇದು ನೋಡಿ ಸರ್, ನಮ್ಮ ಕಡೆಗೆ ಒಂದೂರ ಹದಿನೈದು ರೂಪಾಯಿ ಬೀಳ್ತೈತೆ ಫ್ರಾಕ್.
ಹಾಂ ಸರ್.
ಇದ್ರದ್ದು ಮತ್ತು ಲೆಗಿನ್ಸು ಆಮೇಲೆ ಟಾಪ್ ಸಿಗುತ್ತದೆ. ಇದು ನಿಮಗೆ ನೂರು ರೂಪಾಯಿ ಬೀಳ್ತೈತೆ.
ಹಾಂ ಸರ್.
ಇದಕ್ಕೆ Starting rate one sixty ಬೀಳ್ತೈತೆ ಇದೆ.
ಹಾಂ sir. ಒನ್ ಸಿಕ್ಸ್ಟಿ ಸರ್ ಇದು.
ಹಾಂ, ಒನ್ ಸಿಕ್ಸ್ಟಿ ಬೀಳ್ತದೆ, ಒಂದೂರ ಅರವತ್ತು ರೂಪಾಯಿ.
ಓಕೆ ಸರ್.
ಇದರಲ್ಲಿ ದೊಡ್ಡ ಸೈಜ್ ಬೇಕಂದ್ರೆ ದೊಡ್ಡ ಸೈಜು ಸಿಗುತ್ತದೆ ಇದ್ರ ಮೇಲೆ.
ಇದರ ಪ್ರೈಸ್ ಏನಿದೆ ಸರ್ ಇದು?
ಇದು ಪ್ರೈಸು ಒನ್ ಟೆನ್ ಬೀಳ್ತದೆ. ಆಮೇಲೆ ಇದು ರೇಟ್ ಬಂದು ಒನ್ ಏಯ್ಟಿ ಹಿಂಗೆ ಸಿಗುತ್ತದೆ.
ಓಕೆ.
ಇದು ರೇಟು ಒಂದುನೂರ ಎಂಬತ್ತು ರೂಪಾಯಿ ಸಿಗ್ತದೆ.
ಹಾಂ ಸರ್.
ನಮ್ಮ ಕಡೆಗೆ ಚೆಕ್ಸ್ ಪ್ಲೇನ್ ಶರ್ಟ್ ಸಿಗ್ತಾವೆ. ನೂರು ನೂರ ಇಪ್ಪತ್ತು ರೂಪಾಯಿಲಿದ್ದ ಹಿಡಿದು ಎರಡು ನೂರ ಇಪ್ಪತ್ತು ರೂಪಾಯಿ ಮಟ್ಟ ಸಿಗ್ತೈತಿ.
ಹಾಂ ಸರ್.
ಇದರಲ್ಲಿ ಡಿಸೈನ್ ಬೇರೆ ಬೇಕಂದ್ರೆ ಬೇರೆ ಡಿಸೈನ್ ಸಿಗ್ತೈತಿ ಇದ್ರೊಳಗೆ.
ಈ ಸ್ನೇಹಿತರಿಗೆ ಎಲ್ಲ ತೋರಿಸ್ತಾ ಇರೋದು ರಂಜಾನ್ ಕಲೆಕ್ಷನ್ ಇದು.
ಹಾಂ, ರಂಜಾನ್ ಕಲೆಕ್ಷನ್.
ಓಕೆ, ಇದು ನೋಡ್ಕೋಬೋದು ಸ್ನೇಹಿತರೆ.
ಇದರಲ್ಲಿ ಎರಡುನೂರ ಐವತ್ತಿಂದ ನಾಲ್ಕುನೂರ ಐವತ್ತು ಮಟ್ಟ ಸಿಗುತ್ತೆ. ಇನ್ನು ಇನ್ನು ಇದರಲ್ಲಿ ಮಾಲ್ ಬೇಕಂದರೆ ಇನ್ನು ರಂಜಾನಲ್ಲಿ ಜಗ್ಗ ಬರ್ತದೆ ಡಿಸೈನು.
ಹಾಂ ಸರ್.
ಇದ್ರಲ್ಲಿ ಬಂದು ಒಂದ್ಸತ ನಮ್ಮ ಅಂಗಡಿಗೆ ಬಂದು ವಿಸಿಟ್ ಕೊಟ್ಟು ಹೋಗ್ರಿ, ಎಲ್ಲ Item ಬರುತ್ತೆ.
ಓಕೆ okay sir.
ಇನ್ನೂ ಮಾ ಐಟಮ್ ಬೇಕಂದ್ರೂ ಇನ್ನೂ ಜಗ್ಗ ಐಟಮ್ ಬರ್ತದೆ ಇದರಲ್ಲಿ.
ಓಕೆ ಸ್ನೇಹಿತರಿಗೆ ತೋರಿಸ್ತಾ ಇರೋದು ಎಲ್ಲ ರಂಜಾನ್ ಕಲೆಕ್ಷನ್ನ. ರಂಜಾನ್ದಲ್ಲಿ ನಿಮ್ಗೆ ಎಲ್ಲ ಸೇಲ್ ಮಾಡೋಕೆ ಬೇಕಂತ ಹೇಳಿದ್ರೆ ಈ ಶಾಪಿಗೆ ವಿಸಿಟ್ ಮಾಡಿರಿ.
ನಮ್ಮಲ್ಲಿ ಸೂಟ್ ಐಟಮ್ಸ್ ಇದೆ. ಸಣ್ಣ ಸೈಜ್ಲಿದ್ದ ಹಿಡಿದು ದೊಡ್ಡ ಸೈಜ್ ಮಟ್ಟ ಸಿಗ್ತದೆ.
ಹಾಂ sir.
Starting rate one sixty ಹಿಂಗೆ ಸಿಗ್ತದೆ. three piece five piece ಎಲ್ಲ ಸಿಗ್ತದೆ ಇದ್ರೊಳಗೆ.
Five piece ಓಕೆ, ಎಲ್ಲ ಸಿಗತ್ತೆ ಸರ್.
ಹಾಂ, ಈ ಥರ ಶೇರ್ವಾನಿ ಬೇಕಂದ್ರೆ ಶೇರ್ವಾನಿ ಸಿಗ್ತದೆ ಇದ್ರೊಳಗೆ.
ಓಕೆ ಓಕೆ. ಹಾಂ sir.
Sherwani
okay. Hi friends, ನನ್ನ ಹೆಸರು ಫಾರೂಕ್. ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ನಾವು ಬಂದಿದ್ದು ಶ್ರೀ ಅಂಬೆ ಗಾರ್ಮೆಂಟ್ಸ್ಗೆ. ಇಲ್ಲೇ ನಿಮಗೆ ಬೋರ್ಡ್ ಕಾಣ್ತಾ ಇದೆ ಸ್ನೇಹಿತರೆ, ನೋಡ್ಕೋಬಹುದು. ಶಾಪ್ ಒಳಗಡೆ ಹೋಗೋಕ್ಕಿಂತ ಮುಂಚೆ ಸ್ನೇಹಿತರೆ, ಇದು ಶಾಪ್ ನಿಮ್ಗೆ ಎಲ್ಲಿ ಬರುತ್ತೆ ಅದನ್ನು ನಾನು ತೋರಿಸ್ಕೊಡ್ತೇನೆ ಸ್ನೇಹಿತರೆ. ಯಾರು ನಮ್ಮ ಸ್ನೇಹಿತರೆ ಈಗ ಎಲ್ಲರೂ ಹುಬ್ಳಿಗೆ ಬರ್ತಿದಾರಲ್ಲ, ಅವರು ನಿಮ್ಮ ಸಿಟಿದಲ್ಲಿ ಇವತ್ತು ನಾವು ಕವರ್ ಮಾಡ್ತಾ ಇದ್ದೀವಿ ಹೋಟೆಲ್ ಅಯೋಧ್ಯ ಅಂತ ಹೇಳಿ ಸ್ನೇಹಿತರೆ. ಇಲ್ಲೇ ನೀವು ಬೋರ್ಡ್ ನೋಡ್ಕೋಬಹುದು ಸ್ನೇಹಿತರೆ. ಇದು ಶಾಪ್ ಸ್ನೇಹಿತರೆ ಬರೋದು ನಿಮ್ಗೆ ಈ ಸೈಡಿನ ಬಂತಂದ್ರೆ ಸ್ನೇಹಿತರೆ, ನಿಮ್ಗೆ ಇಲ್ಲೇ ಗದಗ್ ಬಸ್ ಸ್ಟ್ಯಾಂಡ್ ಕಾಣ್ತಾ ಇದೆ. ಗದಗ್ ಬಸ್ ಸ್ಟ್ಯಾಂಡ್ ನಿಂದ ಸ್ವಲ್ಪ ನೀವು ಮುಂದ್ಗಡೆ ಬಂದ ತಕ್ಷಣ ಸ್ನೇಹಿತರೆ, ಇದು ಬ್ಯಾಂಕ್ ರೋಡ್ ಸ್ನೇಹಿತರೆ. ಬ್ಯಾಂಕ್ ರೋಡ್ ನಿಂದ ಸ್ವಲ್ಪ ಮುಂದ್ಗಡೆ ಬಂದ ತಕ್ಷಣ ಇಲ್ಲೇ ನಿಮ್ಗೆ ಏನಿದೆ ಅಲ್ಲ, ಇದು ನಿಮ್ಗೆ ಬೋರ್ಡ್ ಅನ್ನ ಕಾಣತ್ತೆ, ಶ್ರೀ ಅಯೋಧ್ಯ ಹೋಟೆಲ್ ಅಂತ ಹೇಳಿ ಅಯೋಧ್ಯ ಹೋಟೆಲ್ ಇದೆ. ಅಯೋಧ್ಯ ಹೋಟೆಲ್ ಪಕ್ಕನೇ ನಿಮ್ಗೆ ಸ್ನೇಹಿತರೆ ಇಲ್ಲೇ ಒಂದು ಮಂದಿರಿಗೆ ಹೋಗೋದು ದಾರಿನ ಇದೆ, ಇಲ್ಲೇ ನೋಡ್ಕೋಬಹುದು. ಇದೇ ದಾರಿಲಿಂದ ನಾವು ಒಳಗಡೆ ಹೋಗ್ಬೇಕು ಸ್ನೇಹಿತರೆ. ಒಳಗಡೆ ಹೋದ ತಕ್ಷಣ ನಿಮ್ಗೆ ಫಸ್ಟ್ ಅಂಗಡಿನ ಸ್ನೇಹಿತರೆ ಇವ್ರದ್ದು ಬರುವುದು ಫಸ್ಟ್ ಅಂಗಡಿ ಸ್ನೇಹಿತರೆ. ಈಗ ಶಾಪ್ ಹತ್ರ ನಾವು ಬಂದೇವಿ ಸ್ನೇಹಿತರೆ, ನೋಡ್ಕೋಬಹುದು ಶ್ರೀ ಅಂಬೆ ಗಾರ್ಮೆಂಟ್ಸ್ ಅಂತ ಹೇಳಿ. ಈ ಶಾಪ್ ಒಳಗಡೆ ಹೋಗೋಣ ಫ್ರೆಂಡ್ಸ್. ಒಳಗಡೆ ಹೋಗಿ ನಿಮ್ಗೆ ಯಾವ ಯಾವ ಕಲೆಕ್ಷನ್ ಇದೆ, ಏನೇನಿದೆ ಅದೆಲ್ಲ ತೋರಿಸ್ಕೊಡ್ತೇನೆ. ಈ ಯಾರು ನಮ್ಮ ಸ್ನೇಹಿತರೆ ಎಲ್ಲರೂ ಹುಬ್ಳಿಗೆ ಬರ್ತಿದಾರಲ್ಲ, ನಿಮ್ಗೆ ಇಲ್ಲೇ ನಿಮ್ಮ ಸಿಟಿದಲ್ಲಿ ಗದಗದಲ್ಲಿ ಹೋಲ್ಸೇಲ್ ಅಂಗಡಿ ಇದೆ. ಇವ್ರ ಹತ್ರ ಎಲ್ಲ ತರದ್ದು ವೆರೈಟಿನ ಸಿಗತ್ತೆ ಸ್ನೇಹಿತರೆ. ಮಕ್ಕಳ ಬಟ್ಟೆ ಆಯ್ತು, ನಿಮ್ಗೆ ನೈಟೀಸ್ ಆಯ್ತು, ಈ ತರ ತುಂಬಾ ತರದ್ದು ವೆರೈಟಿ ಇದೆ. ಅದು ಯಾವ ಯಾವ ಇದೆ, ಏನೇನಿದೆ, ಯಾವ ರೇಟಿಂದ ಇದೆ ಅದೆಲ್ಲ ನೋಡ್ಕೊಳ್ಳೋಣ. ನೋಡ್ಕೊಂಡು ಇವತ್ತಿಂದ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಸರ್ಗೆ ಬೆಟ್ಟಾಗಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್.
ನಮಸ್ಕಾರ ಸರ್.
ಹಾಂ ನಮಸ್ಕಾರ ಸರ್.
ಹಾಂ ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಕಿರಣ್ ಅಂತಂದೇಳಿ.
ಹಾಂ ಸರ್.
ನಮ್ಮ ಅಂಗಡಿ ಬಸ್ ಸ್ಟ್ಯಾಂಡ್ ಹತ್ತಿರ ಬಸವ ಸಿಲ್ ಬಸವ ಸಿಲ್ಕ್ ಅಪೋಸಿಟ್ ಅಂಗಡಿ, ಸಂಧಿ ಹತ್ತಿರ ಐದು ಹೋಟೆಲ್ ಹತ್ತಿರ ಬಾಜು ಇದೆ ನಮ್ಮಲ್ಲಿ ಅಂಗಡಿ.
ಹ್ಞೂ ಹಾಂ
ನಮ್ಮಲ್ಲಿ ಎಲ್ಲ ವಸ್ತುಗಳು ಸಿಗುತ್ತವೆ. ಫ್ರಾಕ್ ಐಟಮ್, ಪ್ಯಾಂಟ್ ಶರ್ಟ್, ಸಣ್ಣ ಹುಡುಗ್ರು ಲೇಡೀಸ್ ಬಟ್ಟೆಗಳು, ಕಲ್ಕತ್ತಾ ಐಟಮ್, ಮುಂಬೈ ಐಟಮ್ ಎಲ್ಲ ಸಿಗುತ್ತದೆ.
ಹಾಂ ಎಲ್ಲ ಹೋಲ್ಸೇಲ್ದಲ್ಲಿ ಇರುತ್ತೆ ಸರ್ ಇದು?
ಎಲ್ಲ ಹೋಲ್ಸೇಲಲ್ಲೇ ಸಿಗುತ್ತೆ. ನಮ್ಮ
ಓಕೆ, ಯಾಕಂದರೆ ಈಗ ನಮಗೆ ಒಂದು ಪೀಸ್ ಎರಡು ಪೀಸ್ ಬೇಕಂದ್ರೆ ಕೊಡ್ತೀರಾ ಏನು ಬಂಡಲ್ ಟು ಬಂಡಲೇ ಒಯ್ಬೇಕು ಸರ್?
ನಮ್ಮ ಕಡೆ ಬಂಡಲ್ ಟು ಬಂಡಲ್ ಸಿಗುತ್ತೆ. ಹೋಲ್ಸೇಲ್ ಬಟ್ಟೆಗಳೆಲ್ಲ ಸಿಗುತ್ತದೆ.
ಓಕೆ, ಎಲ್ಲ ಹೋಲ್ಸೇಲೇ ಇರುತ್ತೆ ಸರ್.
ಬಂಡಲ್ ಟು ಎಲ್ಲ ಹೋಲ್ಸೇಲ್ ಸಿಗುತ್ತದೆ.
ಯಾಕಂದ್ರೆ ಅದು ಆರು ಪೀಸಿನ ಬಂಡಲ್ ಇತ್ತಂದ್ರೆ ಆರು ಪೀಸಿನ ಬಂಡಲೇ ಒಯ್ಬೇಕಾ, ಹನ್ನೆರಡು ಪೀಸ್ ಇತ್ತಂದ್ರೆ ಹನ್ನೆರಡು ಪೀಸೇ ಒಯ್ಬೇಕು, ಸಿಂಗಲ್ ಪೀಸ್ ಇತ್ತಂದ್ರೆ ಸಿಂಗಲ್ ಪೀಸ್ ಒಯ್ಬೋದು.
ಹಾಂ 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 bundle to bundle, single piece single ಇದ್ದರೂ ಕೊಡ್ತೀವಿ ಎಲ್ಲ.
ಓಕೆ, ಅದು ಯಾವ ಯಾವ ಐಟಮ್ ಇದೆ ಸರ್, ಯಾವ ರೇಟಿಂದ ಸ್ಟಾರ್ಟ್ ಆಗುತ್ತೆ ಸ್ವಲ್ಪ ನಮ್ಮ ವ್ಯೂಸ್ಗೆ ತೋರಿಸ್.
ಸರ್ ನಮ್ಮಲ್ಲಿ ಇದು ಫ್ರಾಕ್ ಬರ್ತದೆ.
ಹಾಂ ಸರ್.
ಈ ಫ್ರಾಕ್ ನಿಮಗೆ ಐವತ್ತು ರೂಪಾಯಿ ಹಿಂಗೆ ಬೀಳ್ತದೆ.
ಹಾಂ ಸರ್.
ಇದರಲ್ಲಿ ಕಮ್ಮಿ ಬೇಕಂದ್ರೆ ಕಮ್ಮಿನೂ ಸಿಗ್ತೈತೆ ನಮ್ಮ ಕಡೆಗೆ.
ಹಾಂ ಸರ್.
ಇದರಲ್ಲಿ ಕಮ್ಮಿ ಬೇಕಂದ್ರೆ ಕಮ್ಮಿನೂ ತೋರಿಸ್ತೀನಿ ನಿಮಗೆ.
ಇದು ಯಾವ ರೇಟಿನ ಸರ್ ಇದು?
ಇದು ಅದಕ್ಕಿಂತ ಹದಿನೈದು ರೂಪಾಯಿ ಕಮ್ಮಿ ಬೀಳ್ತದೆ ಇದು ಫ್ರಾಕು.
ಹಾಂ ಸರ್.
ಇದರಲ್ಲಿ ವೆರೈಟಿ ಭಾಳ ಸಿಗ್ತದೆ ನಿಮಗೆ. ಇದರಲ್ಲಿ ವೆರೈಟಿ ಬೇಕಾ ಇನ್ನೂ ವೆರೈಟಿ ಸಿಗ್ತದೆ ಭಾಳ.
ಹಾಂ ಸರ್. ಹಾಂ ಸರ್.
ಇದಕ್ಕಿಂತ ಮತ್ತೆ ಫ್ರಾಕ್ ವೆರೈಟಿ ಬೇರೆ ತೋರಿಸ್ತೀನಿ, ಬೇರೆನೂ ತೋರಿಸ್ತೀನಿ ನಾನು ನಿಮಗೆ.
ಓಕೆ, ತೋರಿಸ್ಕೊಡಿ ಸರ್.
ಇದರಲ್ಲಿ ನೋಡಿ ಫ್ರಾಕು ಇದು ನೋಡಿ ಸರ್, ನಮ್ಮ ಕಡೆಗೆ ಒಂದುನೂರ ಹದಿನೈದು ರೂಪಾಯಿ ಬೀಳ್ತದೆ ಫ್ರಾಕು.
ಹಾಂ ಸರ್.
ಇದ್ರದ್ದು ಮತ್ತೆ ಇದ್ರ Design ಬೇರೆ ಬೇಕಂದ್ರೆ ಬೇರೆ ಕೊ ಡಿಸೈನು ಸಿಗ್ತದೆ.
Okay sir.
ಇದ್ರ Leggings ಆಮೇಲೆ ಟಾಪ್ ಸಿಗುತ್ತದೆ.
Okay okay sir.
ಇದು ನಿಮಗೆ ನೂರು ರೂಪಾಯಿ ಬೀಳ್ತೈತೆ.
ಹಾಂ ಸರ್.
ಇದು ನಿಮಗೆ ಫ್ರಾಕು ಇಪ್ಪತ್ತರಿಂದ ಮೂವತ್ತು ಬರ್ತದೆ.
ಹಾಂ ಸರ್. ಓಕೆ,
ಇದು ನಿಮಗೆ ಟೂ ತರ್ಟಿ ಬೀಳ್ತದೆ. ಇದ್ರೊಳಗೆ ಹಾಂ ಎರಡು ನೂರ ಮೂವತ್ತು ರೂಪಾಯಿ ಬೀಳ್ತೈತೆ ನಿಮಗೆ.
ಟೂ ತರ್ಟಿ, ಎರಡು ನೂರ ಮೂವತ್ತು ರೂಪಾಯಿ sir. Okay sir.
ಇದಕ್ಕಿಂತ ಸೈಜು ದೊಡ್ಡದು ಬೇಕಂದ್ರೆ ರೇಂಜ್ ಮತ್ತೆ ಜಾಸ್ತಿ ಆಗಿದೆ, ಡಿಸೈನ್ ಭಾಳ ಸಿಗ್ತದೆ ಇವರಿಗೆ.
Okay okay sir.
ಇದು ನಮ್ಮ ಕಡೆಗೆ ಪ್ಲಾಜೋ ಸೆಟ್ ಅಂತಂದೇಳಿ ಸೈಜು ನಿಮಗೆ ಸಣ್ಣ ಚಿಕ್ಕಲಿಂದ ಹಿಡಿದು ದೊಡ್ಡ ಸೈಜ್ ಮಟ್ಟ ಸಿಗುತ್ತದೆ.
ಹಾಂ ಸರ್. ಹಾಂ ಸರ್.
ಇಪ್ಪತ್ತರಿಂದ ಇಪ್ಪತ್ನಾಲ್ಕು, ಇಪ್ಪತ್ತಾರು, ಮೂವತ್ತು, ಮೂವತ್ತೆರಡು, ಮೂವತ್ತು ಸಿಗ್ತದೆ.
ಹಾಂ sir.
Starting rate one sixty ಬೀಳ್ತದೆ ಇದೆ.
ಒನ್ ಸಿಕ್ಸ್ಟಿ ಸರ್ ಇದು.
ಹಾಂ ಒನ್ ಸಿಕ್ಸ್ಟಿ ಬೀಳ್ತಿದೆ, ಒಂದುನೂರ ಅರವತ್ತು ರೂಪಾಯಿ.
ಓಕೆ ಸರ್.
ಇದರಲ್ಲಿ ದೊಡ್ಡ ಸೈಜ್ ಬೇಕಂದ್ರೆ ದೊಡ್ಡ ಸೈಜು ಸಿಗುತ್ತದೆ. ಇದ್ರ ಫ್ರಾಕು ಲಾಂಗ್ ಫ್ರಾಕ್ ಬರ್ತದೆ ಇದೆ.
ಹಾಂ ಸರ್. ಓಕೆ.
ಇದ್ರೊಳಗೆ ನಿಮಗೆ ಸಣ್ಣ ಸೈಜ್ ಬೇಕಂದ್ರೆ ದೊಡ್ಡ ಸೈಜ್ ಬೇಕಂದ್ರೆ ಸಿಗ್ತದೆ.
ಹಾಂ ಸರ್.
ಸ್ಟಾರ್ಟಿಂಗ್ ರೇಟ್ ಎರಡು ನೂರ ಹತ್ತು ರೂಪಾಯಿ. ನೀವು ಮತ್ತೆ ದೊಡ್ಡ ಸೈಜ್ ತೊಗೊಂಡ್ರೆ ರೇಟ್ ಜಾಸ್ತಿ ಹಾಕೊಂತ ಹೋಗ್ತದೆ ನಿಮಗೆ.
ಹಾಂ ಸರ್. ಓಕೆ, ಈ ಥರ ಎಲ್ಲ ಪಾರ್ಟಿ ವೇರ್ ಫಂಕ್ಷನ್ ವೇರ್ ಬೇಕಂದ್ರೆ ಆ ಥರನೂ ಸಿಗತ್ತೆ ಸರ್.
ಹಾಂ ಪಂಚರು ಆಮೇಲೆ ಮದುವೆ ಗಿದುವಿಗೆ ಮನೆ ಒಪ್ಲಿಂಗ್ ಎಲ್ಲ ವಸ್ತುಗಳು ಸಿಗುತ್ತದೆ.
Okay sir.
ಇದು ಮಿಡಿ ಸಿಗ್ತೈತೆ ನಿಮಗೆ, ಮಿಡಿ.
ಹಾಂ ಸರ್.
ಆಮೇಲೆ ಇದರಲ್ಲಿ ಪ್ಯಾಂಟ್ ಬೇಕಂದ್ರೆ ಪ್ಯಾಂಟ್ ಸಿಗ್ತದೆ.
ಇದರ ಪ್ರೈಸ್ ಏನಿದೆ ಸರ್ ಇದು?
ಇದು ಪ್ರೈಜು ಒನ್ ಟೆನ್ ಬೀಳ್ತೈತೆ ಸರ್. ನಮ್ಮಲ್ಲಿ ಅಂಗಿ ಚಡ್ಡಿ ಸಿಗುತ್ತವೆ ಹೋಲ್ಸೇಲ್.
ಹಾಂ ಸರ್.
ಇದು ನಿಮಗೆ ಸ್ಟಾರ್ಟಿಂಗ್ ಸೈಜ್ ಹದಿನಾರು ಹದಿನೆಂಟು, ಇಪ್ಪತ್ತು ಮೂವತ್ತು, ಮೂವತ್ತೆರಡು ಮೂವತ್ತು.
ಓಕೆ ಸರ್.
ಇದು ರೇಟ್ ಬಂದ್ರೆ ನಿಮ್ಗೆ ಎಂಬತ್ತೈದು ರೂಪಾಯಿ ಬೀಳ್ತೈತೆ ರೇಟು.
Okay sir.
ಹಾಂ ಇದರಲ್ಲಿ ಡಿಸೈನ್ಸು ಭಾಳ ಸಿಗ್ತದೆ, ವೆರೈಟಿ ಭಾಳ ಸಿಗ್ತದೆ ಇದರಲ್ಲಿ.
ಈ ಥರ ಎಲ್ಲ ಬಾಬಾ ಸೂಟಲ್ಲಿ ಬೇಕಂದರೆ?
ಈ ಥರ ಎಲ್ಲ ಪ್ಯಾಂಟ್, ಜಾಕೆಟ್ ಐಟಮು, ಪ್ಯಾಂಟ್ ಎಲ್ಲ ಸಿಗ್ತದೆ.
ಹಾಂ ಸರ್.
ಇಲ್ಲ ಇನ್ನೂ ವೆರೈಟಿ ಬೇಕಂದ್ರೂ ತೋರಿಸ್ತೀನಿ ನಿಮಗೆ.
ಹಾಂ ಸರ್.
ಇಲ್ಲಿ ನೋಡಿ ಸರ್, ಇದರೊಳಗೆ ಇದು ಜಾಕೆಟು, ಇದರಲ್ಲಿ ನಿಮಗೆ ಪ್ಯಾಂಟ್ ಎಲ್ಲ ಸಿಗ್ತದೆ.
ಓಕೆ. ಹಾಂ ಸರ್. ಓಕೆ, ಇದ್ರಾಗ ಪ್ಯಾಂಟ್ ಬೇಕಂದ್ರೆ ಪ್ಯಾಂಟು, ಚಡ್ಡಿ ಬೇಕಂದ್ರೆ ಚಡ್ಡಿನೂ ಸಿಗತ್ತೆ, ಹಾಫ್ ಪ್ಯಾಂಟ್.
ಹಾಂ ಚಡ್ಡಿನೂ ಬೇಕಂದ್ರೆ ಚಡ್ಡಿನೂ ಸಿಗುತ್ತೆ, ಪ್ಯಾಂಟ್ ಬೇಕಂದ್ರೆ ಪ್ಯಾಂಟು ಸಿಗ್ತೈತೆ ನಿಮಗೆ.
ಓಕೆ, ಇದರ ರೇಟ್ ಏನಿದೆ ಸರ್ ಇದು?
ಇದ್ರ ರೇಟ್ ನಿಮಗೆ ಒನ್ ಸಿಕ್ಸ್ಟಿ ಹಿಂಗೆ ಬೀಳ್ತೈತೆ.
One sixty rupees.
One sixty, ಒಂದುನೂರ ಅರವತ್ತು ರೂಪಾಯಿ ಬೀಳ್ತೈತೆ ನಿಮಗೆ.
Okay sir. ಹಾಂ ಸರ್.
ಸರ ಇದು ಲಾಚ ಬರ್ತೈತಿ.
ಹಾಂ ಸರ್.
ಇದು ಮ್ಯಾಗಲ್ದು ಜಂಪರ್.
ಹಾಂ ಸರ್.
ಇದಕ್ಕೆ ಲಂಗ ಬೇಕಂದ್ರೆ ಲಂಗ ಕೊಡ್ತೀನಿ ನಿಮಗೆ, ಹಾಂ, ಇದು ಲಂಗ ಬರ್ತದೆ.
ಓಕೆ. ಹಾಂ ಸರ್.
ಇದರಲ್ಲಿ ಸೈಜು ಹದಿನೆಂಟು, ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ನಾಲ್ಕು, ಇಪ್ಪತ್ತಾರು ಬರುತ್ತೆ. ಮೂವತ್ತು, ಮೂವತ್ತೆರಡು, ಮೂವತ್ನಾಲ್ಕು, ಮೂವತ್ತಾರು ಬರುತ್ತೆ.
ಹಾಂ ಸರ್.
ಎಕ್ಸೆಲ್ಲು ಬರುತ್ತೆ.
ಹ್ಞೂ
ಇದ್ರ ರೇಟ್ ನಿಮಗೆ ನಾಲ್ಕುನೂರು ರೂಪಾಯಿ ಪ್ರೈಸ್ ಬೀಳ್ತೈತೆ ಇದ್ರದ್ದು.
ಓಕೆ, ನಾಲ್ಕುನೂರು ರೂಪಾಯಿಲಿಂದ ಸ್ಟಾರ್ಟ್ ಆಗುತ್ತೆ ಸರ್.
ನಾಲ್ಕುನೂರು ನಾಲ್ಕುನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ರೇಂಜ್.
ಓಕೆ.
ನಿಮ್ಗೆ ಎರಡುನೂರು ರೂಪಾಯಿ ಹಿಂಗೆ ಬೀಳ್ತೈತಿ ರೇಟು.
ಹಾಂ ಸರ್.
ಇದಕ್ಕಿಂತ ದೊಡ್ಡ ತೊಗೊಂಡು ರೇಟ್ ತೊಗೊಂಡ್ರೆ ಇಪ್ಪತ್ತು ಮೂವತ್ತು ರೂಪಾಯಿ ಅವಾರ್ಡ್ ಹಾಕೊಂಡು ತಗೋತೆ. ಇದ್ರಾಗ ಎಲ್ಲ ಡಿಸೈನ್ಸ್ ಸಿಗುತ್ತದೆ ಇದ್ರಾಗ.
Okay sir.
ಇದು ಸ್ಮೂತ್ ಫ್ರಾಕ್ ಅಂತೇಳಿ, ಇದರಲ್ಲಿ ಇಪ್ಪತ್ತು ಇಂಚು, ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ನಾಲ್ಕು.
ಹಾಂ ಸರ್.
ಆಮೇಲೆ ಇದ್ರ ರೇಟ್ ಬಂದು ಒನ್ ಏಯ್ಟಿ ಹಿಂಗೆ ಸಿಗುತ್ತದೆ.
ಓಕೆ.
ಇದು ರೇಟು ಒಂದುನೂರ ಎಂಬತ್ತು ರೂಪಾಯಿ ಸಿಗ್ತದೆ.
ಹಾಂ ಸರ್.
ಇದು ಥ್ರಿಲ್ ಫ್ರಾಕು.
Okay sir.
ಇದ್ರ ಸೈಜು ಇಪ್ಪತ್ತಾರು, ಇಪ್ಪತ್ತೆಂಟು, ಮೂವತ್ತು. ಇದ್ರ ರೇಟು ಒನ್ ಏಯ್ಟಿ ಬೀಳುತ್ತೆ ಸರ್, ಒಂದುನೂರ ಎಂಬತ್ತು ರೂಪಾಯಿ ಒಂದು ಪೀಸ್.
One eighty ಬೀಳುತ್ತೆ ಸರ್.
ಇದರಲ್ಲಿ ವೆರೈಟಿ ಬೇಕಂದ್ರೆ ವೆರೈಟಿ ಸಿಗ್ತದೆ ಇದರಲ್ಲಿ.
ಹಾಂ ಸರ್.
ಡಿಸೈನ್ ಕಲರ್ಸ್ ಮೂರು ಕಲರ್ಸ್ ಬರ್ತವೆ, ಡಿಸೈನ್ಸ್ ಬೇರೆ ಸಿಗುತ್ತೆ ಇದರಲ್ಲಿ.
ಓಕೆ, ಕಲರ್ ಡಿಸೈನ್ ಎಲ್ಲ ಸಿಗತ್ತೆ. ಓಕೆ ಓಕೆ. ಹಾಂ ಸರ್.
ಇದು ಪ್ಯಾಂಟ್ ಶರ್ಟ್ ಒಳಗೆ ಜಾಕೆಟ್ ಬರ್ತದೆ, ಫುಲ್ ಶರ್ಟ್ ಬರ್ತದೆ.
ಹಾಂ ಸರ್.
ಇದರಲ್ಲಿ ಜೀನ್ಸ್ ಪ್ಯಾಂಟ್ ಬರ್ತದೆ.
ಹಾಂ ಸರ್.
ಇದರಲ್ಲಿ ಈ ಸೈಜ್ ಬರ್ತದೆ. ಇದರಲ್ಲಿ ಹದಿನಾರು, ಹದಿನೆಂಟು, ಇಪ್ಪತ್ತು ಬರ್ತದೆ.
ಹಾಂ ಸರ್.
ಇಪ್ಪತ್ತರಿಂದ ಮೂವತ್ತು ಬರುತ್ತೆ. ಇದ್ರ ರೇಟು ನಿಮಗೆ ಒನ್ ಸೆವೆಂಟಿ ಹಿಂಗೆ ಬೀಳ್ತದೆ.
ಒನ್ ಸೆವೆಂಟಿ ಬೀಳುತ್ತೆ ಸರ್ ಇದು.
ಒನ್ ಸೆವೆಂಟಿ ಬೀಳುತ್ತೆ. ಡಿಸೈನ್ ಮತ್ತೆ ಬೇರೆ ತೊಗೊಂಡ್ರೆ ರೇಟ್ ಸ್ವಲ್ಪ ಜಾಸ್ತಿ ಹಾಕೊಂಡು ತೊಗೋತೀರಿ.
Okay okay.
Full pant shirt ಬೇಕಂದ್ರೂ ಸಿಗುತ್ತೆ. ಇಪ್ ಎರಡು ವರ್ಷದಿಂದ ಐದು ವರ್ಷದ ಮಟ್ಟ ಇಪ್ಪತ್ತರಿಂದ ಮೂವತ್ತು ಬರ್ತದೆ ಸರ್.
ಹಾಂ ಸರ್. ಹಾಂ ಸರ್.
ಇದ್ರ ರೇಟು ನಿಮಗೆ ಒನ್ ಏಯ್ಟಿ ಹಿಂಗೆ ಬೀಳ್ತೈತಿ. ಪ್ಯಾಂಟು ಶರ್ಟ್ ಇದಕ್ಕೆ ಮತ್ತೆ ಸೈಜ್ ದೊಡ್ಡ ತೊಗೊಂಡ್ರೆ ರೇಟ್ ಜಾಸ್ತಿ ಸಿಗುತ್ತೆ.
ಓಕೆ.
ಇದ್ರ ಪ್ಯಾಂಟ್ ಕ್ವಾಲಿಟಿನೂ ಚೋಟ್ ಚಲೋ ಬರ್ತೈತಿ.
ಹಾಂ ಸರ್.
ಕಾಟನ್ ಕಲರ್ ಗಿಲ್ಲರ್ ಏನೂ ಆಗೋದಿಲ್ಲ, ಕ್ವಾಲಿಟಿ ಮಾತ್ರ ಚಲೋ ಬರ್ತೈತಿ.
ಹಾಂ ಸರ್. ಯಾಕಂದ್ರೆ ಅದು ಯಾವ ಥರ ಕ್ವಾಲಿಟಿ ಇರುತ್ತೆ ಆ ಥರ ರೇಟ್.
ಹಾಂ, ಯಾವ ಥರ ಕ್ವಾಲಿಟಿ ಇರುತ್ತೆ ಆ ಕ್ವಾಲಿಟಿ ಆ ಥರ ಕ್ವಾಲಿಟಿ ಬರ್ತದೆ. ಈ ಥರ ಪ್ಯಾಂಟ್ಸ್ ಇದೆ.
ಹಾಂ ಸರ್.
ಸ್ಟಾರ್ಟಿಂಗ್ ರೇಟು ನಿಮಗೆ ನೂರ ಇಪ್ಪತ್ತರಿಂದ ಇಲ್ಲ ಎರಡುನೂರ ಇಪ್ಪತ್ತು ಮಟ್ಟ ಸಿಗುತ್ತೆ. ಇದರಲ್ಲಿ ಡಿಸೈನ್ ಬೇಕಂದ್ರೆ ಈ ಥರ ಡಿಸೈನ್ ಸಿಗ್ತದೆ ಕಾಟನ್ ಒಳಗೆ.
ಹಾಂ ಸರ್. ಓಕೆ ಸರ್.
ಇದರ ಡಿಸೈನ್ ಬೇಕಂದ್ರೆ ಇದ್ರಾಗ ಬೇರೆ ಸಿಗುತ್ತೆ. ಇದಕ್ಕಿಂತ ಚಲೋ ಕ್ವಾಲಿಟಿ ಬೇಕಂದ್ರೆ ಅದು ಸಿಗುತ್ತೆ. ದೊಡ್ಡ ಸೈಜ್ ಇದು.
ಓಕೆ.
ಇದರಲ್ಲಿ ನಿಮಗೆ ಸ್ಟಾರ್ಟಿಂಗ್ ರೇಟ ಎರಡುನೂರ ನಲ್ವತ್ತು ರೂಪಾಯಿ. ಇದರ ಡಿಸೈನ್ ಬೇಕಾದ್ರೆ ಸಿಕ್ಸ್ ಪಾಕೆಟ್ ಬರ್ತೈತಿ ಇದ್ರಾಗೆ.
ಹಾಂ ಸರ್. ಓಕೆ, ಸಿಕ್ಸ್ ಪಾಕೆಟ್ ಬೇಕಂದ್ರೆ ಅದನ್ನು ಸಿಗತ್ತೆ ಸರ್.
ಹಾಂ, ಸಿಕ್ಸ್ ಪಾಕೆಟ್ ಬೇಕಾ ಸಿಕ್ಸ್ ಪಾಕೆಟ್. ಇದು ಲೈಕ್ರೋ ಪ್ಯಾಂಟ್ ಸೈಜ್ ದೊಡ್ಡ ಸೈಜ್.
ಹಾಂ ಸರ್.
ಇದರಲ್ಲಿ ಸಣ್ಣ ಸೈಜ್ಲಿದ್ದ ದೊಡ್ಡ ಸೈಜ್ ಎಲ್ಲ ಸಿಗ್ತದೆ.
ಓಕೆ.
ಇದ್ರ ರೇಟು ಎರಡುನೂರು ರೂಪಾಯಿ ಹಿಂಗೆ ಬೀಳ್ತದೆ.
ಓಕೆ, ಎರಡು ನೂರು ರೂಪಾಯಿಲಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಎರಡುನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ರೇಟ್. ನಮ್ಮ ಕಡೆಗೆ ಚೆಕ್ಸ್ ಪ್ಲೇನ್ ಶರ್ಟ್ ಸಿಗ್ತಾವೆ. ನೂರು ನೂರ ಇಪ್ಪತ್ತು ರೂಪಾಯಿಲಿದ್ದ ಹಿಡಿದು ಎರಡುನೂರ ಇಪ್ಪತ್ತು ರೂಪಾಯಿ ಮಟ್ಟ ಸಿಗ್ತೈತಿ.
ಹಾಂ ಸರ್.
ಇದರಲ್ಲಿ ಡಿಸೈನ್ ಬೇರೆ ಬೇಕಂದ್ರೆ ಬೇರೆ ಡಿಸೈನ್ ಸಿಗ್ತೈತಿ. ಇದರ ಟೀ ಶರ್ಟ್ ಇದು ನಿಮಗೆ ಸೈಜ್ ಎಲ್ಲ ಸೈಜು ಸಿಗ್ತೈತೆ.
ಹಾಂ ಸರ್.
ಇದು ನಿಮ್ಗೆ ಇದ್ರ ರೇಟ್ ಒಂದೂರ ಇಪ್ಪತ್ತು ರೂಪಾಯಿಲಿದ್ದ ಹಿಡಿದು ಎರಡುನೂರ ಐವತ್ತು ರೂಪಾಯಿ ಮಟ್ಟ ಸಿಗ್ತೈತಿ ಇದು ರೇಟ್.
ಓಕೆ.
ನಮ್ಮಲ್ಲಿ ಟೀ ಶರ್ಟ್ ಸಿಗುತ್ತದೆ.
ಹಾಂ ಸರ್.
ಇದರಲ್ಲಿ ಎಲ್ಲ ಸೈಜು ಸಿಗುತ್ತೆ ಸರ್. ನಮ್ಮ ಕಡೆ ಸ್ಟಾರ್ಟಿಂಗ್ ರೇಟ್ ರೇಟ ಐವತ್ತೈದು ರೂಪಾಯಿಲಿದ್ದ ಹಿಡಿದು ನೂರ ಇಪ್ಪತ್ತೈದು ಮಟ್ಟ ಸಿಗುತ್ತೆ ರೀ.
ಹಾಂ ಸರ್. ಹಾಂ ಸರ್.
ಡಿಸೈನ್ ಬೇಕಂದ್ರೆ ಡಿಸೈನ್ ಸಿಗುತ್ತೆ.
ಹಾಂ.
ಆಮೇಲೆ ನಮ್ಮ ಅಂಗಡಿ ಒಳಗೆ ಎಲ್ಲ ಐಟಮ್ಸು ಸಿಗುತ್ತದೆ. ಒಂದು ಸತ ಬಂದು ನಮ್ಮ ಅಂಗಡಿಗೆ ವಿಸಿಟ್ ಮಾಡಿ ಹೋಗ್ರಿ, ಎಲ್ಲ ಐಟಮ್ಮು ಸಿಗುತ್ತದೆ ನಮ್ಮ ನಮ್ಮ ಅಂಗಡಿಯಲ್ಲಿ.
ಹಾಂ ಸರ್.
ಆಮೇಲೆ ನಮ್ಮನೆ ನಿಮ್ಗೆ ಏನೇನು ವಸ್ತು ಬೇಕು ಎಲ್ಲ ಸಿಗುತ್ತೆ.
ಓಕೆ.
ನಿಮಗೆ
ಇಲ್ಲೇನು ಕಲೆಕ್ಷನ್ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ. ಯಾಕಂದ್ರೆ ಒಂದೇ ಥರದ್ದು ಕಲೆಕ್ಷನ್ ಇಲ್ಲ, ಇಷ್ಟೆಲ್ಲ ಇದೆ ಸ್ನೇಹಿತರೆ. ಈ ಸೈಡು ನೀವು ನೋಡ್ಕೋಬೋದು. ಯಾಕಂದರೆ ಇವ್ರ ಹತ್ರ ಏನಿದೆಲ್ಲ ನಿಮ್ಗೆ ಎಲ್ಲ ಥರದ್ದು ವೆರೈಟಿ ಇದೆ ಸ್ನೇಹಿತರೆ. ಅಷ್ಟು ಒಂದೇ ವಿಡಿಯೋದಲ್ಲಿ ಕವರ್ ಮಾಡ್ಬೇಕಂತ ಆಗಲ್ಲ. ಇಲ್ಲೇನು ಎಲ್ಲ ಕಲೆಕ್ಷನ್ ನೋಡ್ಕೋಬೋದು ಸ್ನೇಹಿತರೆ. ನಿಮಗೆ ಜೀನ್ಸ್ ಪ್ಯಾಂಟ್, ಟೀ ಶರ್ಟ್ ಯಾವ ಥರ ಬೇಕಲ್ಲ ಆ ಥರ ಎಲ್ಲ ವೆರೈಟಿ ಇದೆ. ಯಾಕಂದರೆ ಒಂದು ವಿಡಿಯೋದಲ್ಲಿ ಅಷ್ಟು ನಾವು ಕವರ್ ಮಾಡ್ಬೇಕಂತ ಆಗಲ್ಲ. ಯಾಕಂದರೆ ಇಷ್ಟು ತುಂಬ ವೆರೈಟಿ ಇರುತ್ತೆ. ಇಲ್ಲಿ ವಿಸಿಟ್ ಮಾಡಿರಿ ಒಂದು ಸತ ಶಾಪಿಗೆ ವಿಸಿಟ್ ಮಾಡಿದಂದ್ರೆ ಎಲ್ಲ ಕಲೆಕ್ಷನ್ನ ನೀವು ನೋಡ್ಕೋಬೋದು ಸ್ನೇಹಿತರೆ. ಹಾಂ ಸರ್,
ಹಾಂ ನಮ್ಮಲ್ಲಿ ರಂಜಾನ್ಗೋಸ್ಕರ ಮಾಲ್ ಬಂದಿದೆ. ಇದಕ್ಕಂದ್ರೆ ಆ ರಂಜಾನ್ ಕಲೆಕ್ಷನ್ ಸಲ ಇದೆ.
ಹಾಂ ಸರ್, ಎಲ್ಲ ರಂಜಾನ್ ಕಲೆಕ್ಷನ್ ಸರ್ ಇದು. ಓಕೆ ಓಕೆ ಸರ್,
ಇದರಲ್ಲಿ ಬೇಕಂದ್ರೆ ನಿಮಗೆ ಎರಡು ನೂರ ಐವತ್ತರಿಂದ ನಾಲ್ಕುನೂರ ಐವತ್ತು ಮಟ್ಟ. ಇದ್ರ ಡಿಸೈನ್ ಬೇಕಂದ್ರೆ ಡಿಸೈನ್ ಜಗ್ಸ್ ಇದೆ.
ಹಾಂ ಸರ್.
ಒಂದು ಡಿಸೈನು
ಈ ಸ್ನೇಹಿತರಿಗೆ ಎಲ್ಲ ತೋರಿಸ್ತಾ ಇರೋದು ರಂಜಾನ್ ಕಲೆಕ್ಷನ್ ಇದು.
ಆ ರಂಜಾನ್ ಕಲೆಕ್ಷನ್.
ಓಕೆ, ಇದು ನೋಡ್ಕೋಬೋದು ಸ್ನೇಹಿತರೆ.
ಇದರಲ್ಲಿ ಎರಡುನೂರ ಐವತ್ತರಿಂದ ನಾಲ್ಕುನೂರ ಐವತ್ತು ಮಟ್ಟ ಸಿಗುತ್ತೆ. ಇನ್ನು ಇನ್ನು ಇದರಲ್ಲಿ ಮಾಲ್ ಬೇಕಂದ್ರೆ ಇನ್ನು ರಂಜಾನಲ್ಲಿ ಜಗ್ ಬರ್ತದೆ ಡಿಸೈನು.
ಹಾಂ ಸರ್,
ಇದ್ರಲ್ಲಿ ಬಂದು ಒಂದ್ಸತ ನಮ್ಮ ಅಂಗಡಿಗೆ ಬಂದು ವಿಸಿಟ್ ಕೊಟ್ಟೋಗ್ರಿ, ಎಲ್ಲ ಐಟಮ್ ಬರುತ್ತೆ.
ಓಕೆ ಓಕೆ ಸರ್,
ಇನ್ನೂ ಮಾ ಐಟಮ್ ಬೇಕಂದ್ರು ಇನ್ನೂ ಜಗ್ಗ ಐಟಮ್ ಬರ್ತದೆ ಇದರಲ್ಲಿ.
ಓಕೆ. ಸ್ನೇಹಿತರಿಗೆ ತೋರಿಸ್ತಾ ಇರೋದು ಎಲ್ಲ ರಂಜಾನ್ ಕಲೆಕ್ಷನ್ನ. ರಂಜಾನ್ದಲ್ಲಿ ನಿಮ್ಗೆ ಎಲ್ಲ ಸೇಲ್ ಮಾಡೋಕೆ ಬೇಕಂತ ಹೇಳಿದ್ರೆ ಈ ಶಾಪಿಗೆ ವಿಸಿಟ್ ಮಾಡಿರಿ. ಎಲ್ಲ ನಿಮಗೆ ರೀಸನೇಬಲ್ ಪ್ರೈಸ್ ಒಳಗೆ ಒಳ್ಳೆ ಒಳ್ಳೆ ಕಲೆಕ್ಷನ್ ಸಿಗತ್ತೆ ಈ ಶಾಪ್ದಲ್ಲಿ. ಇಲ್ಲೇ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ. ನಿಮಗೆ ಯಾವ ಥರ ವೆರೈಟಿ ಬೇಕಲ್ಲ ಆ ಥರ ಎಲ್ಲ ವೆರೈಟಿ ಇದೆ. ಟೂ ಫಿಫ್ಟಿ ರುಪೀಸ್ಲಿಂದ ಸ್ಟಾರ್ಟ್ ಆಗಿ ನಿಮ್ಗೆ ಏನಿದೆಲ್ಲ ನಾಲ್ಕುನೂರ ಐವತ್ತು ನಿಮಗೆ ಆ ರೇಟ್ ಮಟ್ಟ ಸಿಗುತ್ತೆ ಇವ್ರ ಹತ್ರ. ಟೋಟಲ್ ಐದುನೂರು ರೂಪಾಯಿ ಒಳಗಡೆ ಬೇಕಂತ ಹೇಳಿದ್ರೆ ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ ಸ್ನೇಹಿತರೆ, ಎಲ್ಲ ನೋಡ್ಕೋಬೋದು. ಈ ಥರ ಮೀಡಿದಲ್ಲಿನೂ ನಿಮಗೆ ತುಂಬ ಕಲೆಕ್ಷನ್ ಇದೆ, ನಿಮಗೆ ಗೌನ್ದಲ್ಲಿ ಇದೆ, ತುಂಬ ವೆರೈಟಿ ಇದೆ. ಒಂದು ಸತ ಶಾಪಿಗೆ ವಿಸಿಟ್ ಕೊಡ್ರಿ ಸ್ನೇಹಿತರೆ.
ಹಾಂ, ಇದೆಲ್ಲ ನಮ್ಮ ಅಂಗಡಿದ ನೈಟಿ ಸೆಕ್ಷನ್ ಸರ.
ಹಾಂ ಸರ್,
ಇದೆಲ್ಲ ನೈಟಿ ಗೀಟಿ ಎಲ್ಲ ಸಿಗ್ತದೆ ನಮ್ದು.
ಓಕೆ,
ಪೂರ ಫೋರ್ ನೈಟಿ ಸೆಕ್ಷನ್. ನಮ್ಮ ಕಡೆಗೆ ಸ್ಟಾರ್ಟಿಂಗ್ ನೈಟಿ ಚಾಲೂ ಆಗೋದ ಕ್ರಶ್ ನೈಟಿ ನೂರು ರೂಪಾಯಿ. ಇದ್ರ ಇದಕ್ಕಿಂತ ಮತ್ತು ಚಲೋ ಕ್ವಾಲಿಟಿ ಬೇಕಂದ್ರೆ ನಮಗೆ ಕಡೆಗೆ ಅಲ್ಫಾನ್ ಬರ್ತಿದೆ.
ಹಾಂ ಸರ್,
ಇದು ಕಮ್ಮಿ rate ಎರಡುನೂರು ರೂಪಾಯಿ ಬೀಳ್ತೈತೆ.
ಹಾಂ sir,
ಇದ್ರಾಗ ಸ್ಪನ್ ಬರ್ತದೆ.
okay sir,
ಸ್ಪನ್ ರೇಟ್ ನಮ್ಮ ಕಡೆಗೆ ನೂರ ಹತ್ತು ರೂಪಾಯಿ ಬೀಳ್ತೈತೆ ನಮ್ಮ ಕಡೆಗೆ.
ಓಕೆ ಸರ್, ನೂರ ಹತ್ತು ರೂಪಾಯಿ ಸರ್.
ಹಾಂ, ನೂರ ಹತ್ತು ರೂಪಾಯಿ. ಇದರಲ್ಲಿ ಡಿಸೈನ್ ಬೇಕಂದ್ರೆ ಮತ್ತೆ ಇದರಿಂದ ರೇಟ್ ಜಾಸ್ತಿ ಆಗುತ್ತೆ.
ಹಾಂ,
ಕ್ವಾಲಿಟಿ ಮತ್ತು ಚಲೋ ಬೇಕಂದ್ರೆ ಚಲೋ ಕ್ವಾಲಿಟಿ ಸಿಗುತ್ತೆ ಇದರಲ್ಲಿ.
ಓಕೆ ಓಕೆ, ಯಾಕಂದರೆ ಎಲ್ಲ ವೆರೈಟಿ ಇಡ್ತೀರಾ, ಚಲೋದು ಬೇಕಂದ್ರೆ ಚಲೋದು, ಕಮ್ಮಿದು ಬೇಕಂದ್ರೆ ಕಮ್ಮಿದು.
ಹಾಂ, ಎಲ್ಲ ವೆರೈಟಿ ಸಿಗುತ್ತೆ ಇದರ ಒಳಗೆ, ಎಲ್ಲ ವೆರೈಟಿ ಸಿಗ್ತದೆ. ಕಮ್ಮಿದು ಬೇಕು ಕಮ್ಮಿದು, ಜಾಸ್ತಿ ಬೇಕಂದ್ರೆ ಜಾಸ್ತಿ ಬೇಕಂದ್ರೆ ಸಿಗುತ್ತೆ.
ಓಕೆ ಓಕೆ ಸರ್,
ಹಾಂ, ನಮ್ಮಲ್ಲಿ ready dress, pant, veil, top ಎಲ್ಲ ಬೀಳ್ತಿದೆ.
ಹಾಂ sir,
ಸ್ಟಾರ್ಟಿಂಗ್ ರೇಟ್ ಎರಡುನೂರು ರೂಪಾಯಿ. ಎರಡುನೂರು ರೂಪಾಯಿಲಿದ್ದ ಹಿಡಿದು ನಾಲ್ಕುನೂರ ಐವತ್ತು ಮಟನೂ ಸಿಗ್ತೈತೆ ಇದರಲ್ಲಿ, ಎಲ್ಲ ಸಿಗ್ತೈತೆ.
ಹಾಂ ಸರ್, ಓಕೆ. ಯಾಕಂದರೆ ಇದು ತ್ರೀ ಪೀಸ್ ಸೆಟ್ ಇರುತ್ತೆ ಸರ್ ಇದು.
ಹಾಂ, ತ್ರೀ ಪೀಸ್ ಸೆಟ್ ಇರುತ್ತೆ ಇದು.
Okay, three piece two piece set ಎಲ್ಲ ಬೇಕಂತ ಹೇಳಿ ಸ್ನೇಹಿತರೆ ನಿಮಗೆ ಮಾರಕ್ಕೆ ಅದು ಇವ್ರ ಹತ್ರ ಸಿಗತ್ತೆ.
ಹಾಂ, ಸೆಟ್ ಎಲ್ಲ.
ಅದಕ್ಕೂ ನೀವು ವಿಸಿಟ್ ಮಾಡ್ಬೋದು ಸ್ನೇಹಿತರೆ ಈ ಥರ ಎಲ್ಲ.
ನಮ್ಮಲ್ಲಿ ಆ್ಯಂಕಲ್ ಪ್ಯಾಂಟು, ಶೈನಿಂಗ್ ಪ್ಯಾಂಟು ನಮ್ಮ ಸ್ಟಾರ್ಟಿಂಗ್ ರೇಟ್ ಅರವತ್ತು ರೂಪಾಯಿ ಇಲ್ಲಿದ್ದ ಹಿಡಿದು ನೂರ ಇಪ್ಪತ್ತರ ಮಟ್ಟ ಸಿಗುತ್ತೆ.
ಹಾಂ ಹಾಂ, ಓಕೆ
ಆ್ಯಂಕಲ್ ಪ್ಯಾಂಟು, ಶೈನಿಂಗ್ ಲೆಗಿನ್ಸ್ ಒಳಗೆ ಎಲ್ಲ ಒಳಗೆ.
ಓಕೆ, ಲೆಗಿನ್ಸ್ ಲೆಗಿನ್ಸ್ದಲ್ಲಿ ಸರ್. ಓಕೆ ಓಕೆ ಸರ್, ಲೆಗಿನ್ಸ್ದಲ್ಲಿ ಸ್ನೇಹಿತರೆ ಇವ್ರ ಹತ್ರ ಎಲ್ಲ ಥರದ್ದು ವೆರೈಟಿ ಇದೆ, ಇಲ್ಲೂ ಎಲ್ಲ ನೋಡ್ಕೋಬೋದು.
ನಮ್ಮಲ್ಲಿ ಜ್ಯೋತಿ ಪ್ಯಾಂಟ್ ಪ್ಲೇನ್ ಬೇಕಂದ್ರೆ ಪ್ಲೇನ್, ಪ್ರಿಂಟ್ ಬೇಕಂದ್ರೆ ಪ್ರಿಂಟ್. ಇದ್ರಾಗ ಪ್ಲಾಜೋ ಬೇಕಂದ್ರೆ ಪ್ಲಾಜೋ ಸಿಗ್ತದೆ ನಿಮಗೆ.
ಓಕೆ ಸರ್,
ಪ್ಲಾಜೋ ಸೆಟ್ ಸಿಗುತ್ತೆ ಇದರೊಳಗೆ.
ಹಾಂ ಸರ್, ಓಕೆ, ಪ್ಲಾಜೋ ಬೇಕಂದ್ರೆ ಪ್ಲಾಜೋನು ಸಿಗತ್ತೆ ಸರ್.
ಆ ಪ್ಲಾಜೋ ಇದರ ರೇಟ್ ಸಿಕ್ಸ್ಟಿ ರೂಪಾಯಿ ಸಿಗ್ತದೆ, ಅರವತ್ತು ರೂಪಾಯಿ ಸಿಗುತ್ತೆ ಒಂದು ಪೀಸ್.
ಓಕೆ ಓಕೆ ಸರ್, ಅರವತ್ತು ರೂಪಾಯಿಲಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ, ಮತ್ತು ನಮ್ಮ ಕಡೆಗೆ
ಓಕೆ, ಇದು ಎಲ್ಲ ಸ್ನೇಹಿತರೆ ನಿಮಗೆ ತೋರಿಸ್ತಾ ಇರೋದು ನೀವು.
ಆಮೇಲೆ ಕಾಟನ್ ವೇಲ್ ಸಿಗ್ತದೆ.
ಹಾಂ ಸರ್,
ಆಮೇಲೆ ಇದರಲ್ಲಿ ನಕಾಬು ವೇಲು, ಆಮೇಲೆ ನಮಾಜ್ ವೇಲ್ ಸಿಗುತ್ತೆ ಇದರಲ್ಲಿ.
ಹಾಂ ಸರ್, ವೇಲ್ದಲ್ಲಿನೂ ಎಲ್ಲ ವೆರೈಟಿ ಇದೆ ಸ್ನೇಹಿತರೆ, ನೋಡ್ಕೋಬೋದು ಇಲ್ಲೇ.
ಎಲ್ಲ ವೆರೈಟಿ ಸಿಗ್ತದೆ. ನಮಾಜ್ ವೇಲು, ಕಾಟನ್ ವೇಲು, ನಕಾಬು ಎಲ್ಲ ವೇಲು ಸಿಗ್ತದೆ.
ಹಾಂ ಸರ್, ಓಕೆ ಓಕೆ ಸರ್.
ನಮ್ಮಲ್ಲಿ ಸ್ಟಾರ್ಟಿಂಗ್ ರೇಟ ಲಂಗದ ಎಪ್ಪತ್ತು ರೂಪಾಯಿ ಸರ.
ಹಾಂ ಸರ್,
ಇದರಲ್ಲಿ ಪಾಪ್ಲೈನ್ ಬೇಕಂದರೆ ನಿಮ್ಗೆ ತೊಂಬತ್ತು ರೂಪಾಯಿ.
ಓಕೆ.
ಆಮೇಲೆ ಅದ್ರಾಗ ಏಳು ಪೀಸಿನ ತೊಂಬತ್ತು ರೂಪಾಯಿ, ಎಂಟು ಪೀಸಿನ ಬೇಕಂದ್ರೆ ನೂರು ರೂಪಾಯಿ, ಅದ್ರಾಗ ಆರು ಪೀಸ್ ಬೇಕಂದ್ರೆ ಎಂಬತ್ತು ರೂಪಾಯಿ ಬೀಳುತ್ತೆ.
ಹಾಂ ಸರ್,
ಇದರಲ್ಲಿ ಕಲರ್ ಗಿಲರ್ ಬೇಕಂದ್ರೆ ಎಲ್ಲ ಕಲರು ಸಿಗ್ತೈತೆ, ಬ್ಲ್ಯಾಕ್ ಎಲ್ಲ ಕಲರ್ ಮಿಕ್ಸ್ ಇರ್ತೈತೆ.
ಹಾಂ ಸರ್. ಓಕೆ, ಇಲ್ಲೆಲ್ಲ ನೋಡ್ಕೋಬೋದು ಸ್ನೇಹಿತರೆ. ನಿಮಗೆ ಪೇಟಿಕೋಟ್ದಲ್ಲಿನೂ ತುಂಬ ಥರದ್ದು ನಿಮಗೆ ವೆರೈಟಿ ಇವ್ರ ಹತ್ರ ಇದೆ. ಯಾಕಂದರೆ ಒಂದೇ ಥರದ್ದು ಕಲೆಕ್ಷನ್ ಈ ಶಾಪ್ದಲ್ಲಿ ಸಿಗಲ್ಲ ಸ್ನೇಹಿತರೆ, ತುಂಬ ಇದೆ. ಅಷ್ಟು ಒಂದೇ ವಿಡಿಯೋದಲ್ಲಿ ಕವರ್ ಮಾಡ್ಬೇಕಂತ ಸ್ನೇಹಿತರೆ ಆಗಲ್ಲ. ಇಲ್ಲೇ ಎಲ್ಲ ಕಲೆಕ್ಷನ್ ನೋಡ್ಕೋಬೋದು ನೀವು. ಒಂದ್ಸತ ಇಲ್ಲಿ ವಿಸಿಟ್ ಮಾಡಿ. ಅದೇ ಥರ ನಿಮಗೆ ಅಂಡರ್ ಗಾರ್ಮೆಂಟ್ಸ್ದಲ್ಲಿನೂ ಎಲ್ಲ ವೆರೈಟಿ ಬೇಕಂತ ಹೇಳಿದ್ರೆ ಅದನ್ನು ಸಿಗತ್ತೆ. ಆ ಥರನೂ ಎಲ್ಲ ವೆರೈಟಿನೇ ನಿಮಗೆ ಒಂದೇ ಶಾಪ್ದಲ್ಲಿ ಆಲ್ಮೋಸ್ಟ್ ನಿಮಗೆ ಏನೇನು ಸೇಲ್ ಮಾಡ್ತೀರಲ್ಲ ಅದೆಲ್ಲ ಐಟಮ್ ನಿಮಗೆ ಸಿಗತ್ತೆ. ನಿಮ್ಮ ಮನೆಯಲ್ಲಿ ಎಲ್ಲ ಬಿಸ್ನೆಸ್ ಮಾಡ್ಬೇಕಾ, ಒಂದು ಒಳ್ಳೆಯದು ಸ್ಟಾರ್ಟ್ ಮಾಡ್ಬೇಕಂತ ಹೇಳಿದರೆ ಈ ಶಾಪಿಗೆ ವಿಸಿಟ್ ಮಾಡಿ ಸ್ನೇಹಿತರೆ. ರೀಸನೇಬಲ್ ಪ್ರೈಸ್ ಇದೆ, ನಿಮಗೆ ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ಈ ಶಾಪ್ದಲ್ಲಿ ಸಿಗತ್ತೆ ಸ್ನೇಹಿತರೆ.
ನಮ್ಮಲ್ಲಿ ಸೂಟ್ ಐಟಮ್ಸ್ ಇದೆ, ಸಣ್ಣ ಸೈಜ್ಲಿದ್ದ ಹಿಡಿದು ದೊಡ್ಡ ಸೈಜ್ ಮಟ್ಟ ಸಿಗ್ತೈತೆ.
ಹಾಂ sir,
starting rate one sixty ಹಿಂಗೆ ಸಿಗ್ತದೆ.
ಒನ್ ಸಿಕ್ಸ್ಟಿ ರುಪೀಸಲ್ಲಿಂದ ಸ್ಟಾರ್ಟ್ ಆಗುತ್ತೆ.
ಆ ಒನ್ ಸಿಕ್ಸ್ಟಿ ಸಿ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ಎಲ್ಲ ಸೈಜು ಸಿಗ್ತದೆ ಇದರಲ್ಲಿ.
ಹಾಂ, Okay okay sir. Suit sherwani ಎಲ್ಲ ಬೇಕಂದ್ರೆ ಅದನ್ನು ಸಿಗತ್ತೆ.
ಹಾಂ, ಸೂಟು ಶೇರ್ವಾನಿ ಎಲ್ಲ ಸಿಗ್ತದೆ.
ಹಾಂ ಸರ್,
ಇದರಲ್ಲಿ ಇದೊಂದು ಡಿಸೈನ್ ಸಿಗ್ತದೆ ಅದರಲ್ಲಿ Suit item ಇದು.
ಹಾಂ sir. Okay, three piece five piece okay ಎಲ್ಲ ಸಿಗತ್ತೆ ಸರ್.
ಹಾಂ, three piece five piece ಎಲ್ಲ ಸಿಗ್ತದೆ ಇದರೊಳಗೆ. ಹಾಂ, ಈ ಥರ ಶೇರ್ವಾನಿ ಬೇಕಂದ್ರೆ ಶೇರ್ವಾನಿ ಸಿಗ್ತದೆ ಇದರೊಳಗೆ, ಶೇರ್ವಾನಿ.
ಓಕೆ ಓಕೆ. ಹಾಂ ಸರ್, ಓಕೆ. ಶೆರ್ವಾನಿ ಗಿರ್ವಾನಿ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ. ಯಾಕಂದರೆ ಒಳ್ಳೆ ಕಲೆಕ್ಷನ್ ಇದೆ, ಒಳ್ಳೆ ಒಳ್ಳೆ ನಿಮಗೆ ಡಿಸೈನ್ ಎಲ್ಲ ನೋಡೋಕೆ ಸಿಗತ್ತೆ ಈ ಶಾಪ್ದಲ್ಲಿ. ಒಂದು ಸತ ವಿಸಿಟ್ ಕೊಡಿರಿ. ಅದೇ ಥರ ನಿಮಗೆ ಈ ಥರ ಎಲ್ಲ ಧೋತಿ ಪ್ಯಾಂಟ್ ಎಲ್ಲ ಬೇಕಾದರೂ ಕೂಡ ಈ ಥರ ಎಲ್ಲ ಬೇಕಂತ ಹೇಳಿದ್ರೆ ಆ ಥರನೂ ಇದೆ. ಇಲ್ಲಿ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ. ಈ ಥರ ಎಲ್ಲ ಕಲೆಕ್ಷನ್ ಬೇಕಂತ ಹೇಳಿದರೆ ಒಂದು ಸತ ಶಾಪಿಗೆ ವಿಸಿಟ್ ಕೊಡಿರಿ ಸ್ನೇಹಿತರೆ.